ಸರ್, ಈಗ ಮೊನ್ನೆ ವಿಧಾನಸಭೆಯಲ್ಲಿ ಆದಂಥ ವಿಚಾರದಲ್ಲಿ ರಾಷ್ಟ್ರಪತಿಗಳಿಗೆ ರಾಜ್ಯಪಾಲರು ವರದಿ ಕೊಟ್ಟಿದ್ದಾರೆ.
ಕೊಡಲಿ ಪಾಪ, ಬೇಡ ಅಂತ
ತಮ್ಮ ಕಡೆಯಿಂದ ಏನಾದ್ರು ಕ್ಲಾರಿಫಿಕೇಶನ್, ಸರ್ಕಾರದ ಕಡೆ?
ನಮ್ಮ ಕಡೆಯಿಂದ ಇದೆ. ಅವ್ರು ಕೊಟ್ಟಿದ್ದಾರೆ ವರದಿ, ತಿಳಿಸಿದ್ದಾರೆ ಅಷ್ಟೇ ಏನು ನಡೀತು ಅಂತ, ಏನು ನಡೀತು ಅಂತ ತಿಳಿಸಿದ್ದಾರೆ.
ಅದೇ ಏನು ನಡೀತು ಅಂತ. ಹಾಂ,
ಬಟ್ ರಾಜ್ಯಪಾಲರು ಈಗ 176 of the Indian Constitution, 163 of the Indian Constitution says shall address the ಅಂತ, ಶಲ್ ಅಡ್ರೆಸ್, ಶಲ್ ಅಂತ ಪದ ಉಪಯೋಗಿಸಿರೋದು. ಅದರಿಂದ ಅವರು ಮಾಡಬೇಕಾಗಿತ್ತು.
ನಾಳೆನೂ ಕೂಡ ಭಾಷಣ ಮಾಡಬೇಕಾಗಿದೆ ಸರ್. ನಾಳೆನೂ ಕೂಡ ತಾವು ಬರ್ದುಕೊಟ್ಟ ಭಾಷಣನೇ
ನಾಳೆ ಬರ್ಕೊಡ್ತೀವಿ ನಾವು, ಬಟ್ ಅವರು ಭಾಷಣ ಮಾಡೋದು
ಹೌದು.
ಇದು. ಇದರಲ್ಲಿ ನಾವು ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು. ಜಂಟಿ ಅಧಿವೇಶನ ಮಾಡುವಾಗ ನಾವು ಸರ್ಕಾರ ಏನು ಬರ್ಕೊಡ್ತೀವಿ ಅದನ್ನು ಮಾಡಲೇಬೇಕು.
ಹಾಂ,
ಡಿಸ್ಕ್ರಿಷನ್ ಇಲ್ಲ ಅಲ್ಲಿ.
ನಾಳೆದು ಕೂಡ ತಾವು ಬರ್ಕೊಟ್ಟಿದ್ದೆ ಅಲ್ವ ಸರ್?
ನಾವು ಬರ್ಕೊಡ್ತೀವಿ, ಬಟ್ ಅವರು ಚೇಂಜ್ ಮಾಡ್ಕೊಳ್ಳೋಕೆ ಸಾಧ್ಯತೆ ಇರ್ತದೆ,
ಹಾಂ, ಯಾಕಂದ್ರೆ ಇವತ್ತಿನ ಪರಿಸ್ಥಿತಿ ಚೇಂಜ್ ಮಾಡ್ಕೊಳ್ಳೋ ಸಾಧ್ಯತೆ ಇದೆಯಾ ಅಂತ.
ಗೊತ್ತಿಲ್ಲ.
ಸರ್, ಕನ್ನಡ.